ನುರಿತ ವೈದ್ಯರಿಂದ ಗರ್ಭಿಣಿಯರಿಗಾಗಿ ಮತ್ತು ಕಿಡ್ನಿ ಸ್ಟೋನ್, ಲಿವರ್ ಮತ್ತು ಇತರೆ ಕಾಯಿಲೆಗಳಿಗೆ ಸ್ಕ್ಯಾನಿಂಗ್ ಮಾಡಲಾಗುತ್ತದೆ. ಹೃದಯ ಸಂಬಂಧಿಸಿದ ಟು ಡಿ ಎಕೋ ಸ್ಕ್ಯಾನಿಂಗ್ ಮಾಡಲಾಗುತ್ತದೆ. ವಿಶೇಷವಾಗಿ ಮಧುಮೇಹ, ರಕ್ತದೊತ್ತಡ, ಬಿಪಿ ಚಿಕಿತ್ಸೆ ನೀಡಲಾಗುತ್ತದೆ. ಮಂಡಿ ನೋವಿಗೆ ಮತ್ತು ಎಲ್ಲ ತರಹದ ದೇಹದ ನೋವುಗಳಿಗೆ ನುರಿತ ವೈದ್ಯರಿಂದ ಚಿಕಿತ್ಸೆ ನೀಡಲಾಗುತ್ತದೆ. ಇಪ್ಪತ್ನಾಲ್ಕು ಗಂಟೆಗಳ ಔಷಧಾಲಯ ಮತ್ತು ಲ್ಯಾಬ್ ಸೌಲಭ್ಯ ಹಾಗೂ ಇಪ್ಪತ್ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸಾ ಸೇವೆಯನ್ನು ನೀಡಲಾಗುತ್ತದೆ. E C G, ultrasound scanning, lab, two D echo ಸೌಲಭ್ಯ ದೊರೆಯುತ್ತದೆ. ಹೊಸ ಬಸ್ ನಿಲ್ದಾಣ, ಯೂನಿಯನ್ ಬ್ಯಾಂಕ್ ಹತ್ತಿರ, ರಾಜನಂದನ್ ಹೋಟೆಲ್ ಎದುರು, ಪಾವಗಡ.
विश्वजं भव पद्मराजप्रदेकाजगं हृदयञ्चाप्यतोमुख अतो नित्याविदस्यान्तेनाभ्यामुपरितिष्ठते ज्वालमालाकुलं वाते विश्वस्यायतनं महद सन्ददगं शिलाभिस्तुलं कोशसन्निभम् तस्यान्ते शुचिरगं दोषं तस्मिन् दुर्वं प्रतिष्ठितम् तस्य मध्ये महानग्निर्विश्वाचर्विश्वतोमुखः सोऽग्रभुक्तिवदन्तिष्ठन्नारमदरकवे तिर्यगोर्ध्वमदस्याय रश्मयस्य सन्तापयति त्वं देहमापादतलमस्तकः तस्य मध्ये वह्निशिखा अनीयोद्वा व्यवस्थितः।
ಪಾವಗಡ ಪಟ್ಟಣದ ಶಿರಾ ರಸ್ತೆ ಮಾರ್ಗದಲ್ಲಿರುವ ದೇವಗಿರಿ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾಲ್ಕನೇ ಶನಿವಾರ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ವೆಂಕಟೇಶ್ವರ ದೇವನಿಗೆ ಬೆಣ್ಣೆ ಅಲಂಕಾರವನ್ನು ಮಾಡಲಾಗಿತ್ತು. ಈ ವೇಳೆ ನೂರಾರು ಭಕ್ತರು ಈ ಒಂದು ಬೆಣ್ಣೆ ಅಲಂಕಾರದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ದೇವಸ್ಥಾನದ ವತಿಯಿಂದ ಭಾಗವಹಿಸಿದ ಎಲ್ಲ ಭಕ್ತರಿಗೆ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು.
यस्य मये श्रेष्ठयता ययः। ॐ देवीं वाचमजनयन्त देवाः तां विश्वरूपा याय मृडया मे दुष्टमशिवतमः शिवो नः सुमना भव। परमे वृक्ष आयुधं निधाय कृत्तिं वसान आचर पिनाकं बिभ्रदागये विकलित विलोहित नमस्ते अस्तु भगवः। यास्ते सहस्रगं ये च योन्यमस्मन्निव बन्तु ताः सहस्राणि सहस्रजो ये रुद्रा अधिभूम्या।
ವೆಂಕಟೇಶಾಯ.
ದೇವಗಿರಿ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ಶ್ರೀಕೃಷ್ಣ ಅಷ್ಟಮಿ ಪ್ರಯುಕ್ತ ಪಾವಗಡದ ಸಿರಾ ರೋಡದಲ್ಲಿರುವ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ನೂರ ಎಂಟು ಕಲಶಗಳಿಂದ ಅಭಿಷೇಕ, ಮಂಗಳದ್ರವ್ಯ ಅಭಿಷೇಕ, ಫಲಪಂಚಾಮೃತ ಅಭಿಷೇಕ, ವಿಶೇಷವಾಗಿ ವೆಂಕಟೇಶ್ವರ ಸ್ವಾಮಿ ದೇವಗಿರಿ ವೆಂಕಟೇಶ್ವರ ಸ್ವಾಮಿಗೆ ನವನೀತ ಅಲಂಕಾರ ಅಂದರೆ ಬೆಣ್ಣೆಯ ಅಲಂಕಾರವನ್ನು ಮಾಡಲಾಗಿರುತ್ತದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ಸ್ವಾಮಿಯವರ ಕಡೆಯಿಂದ ವಿನಂತಿ.
ಮುಂದಿನ ಕೊನೆಯ ಶನಿವಾರ ಏನಾದರೂ ವಿಶೇಷ ಪೂಜೆ?
ಮುಂದಿನ ಶನಿವಾರ ಶಾಕಾಂಬರಿ ಅಲಂಕಾರ ಅಂತ ಇರುತ್ತೆ. ಶಾಕಾಂಬರಿ ಅಲಂಕಾರವೆಂದರೆ ತರಕಾರಿ ಅಲಂಕಾರ ಆಗಿರುತ್ತದೆ. ಭಕ್ತಾದಿಗಳು ಮುಂದಿನ ಅಮಾವಾಸ್ಯೆ ಮತ್ತು ಶನಿವಾರ ವಿಶೇಷವಾಗಿರುತ್ತೆ. ಎಲ್ಲ ಭಕ್ತಾದಿಗಳು, ಅನೇಕ ಭಕ್ತಾದಿಗಳು ವಿಶೇಷವಾಗಿ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ.
ಆ ಪೂಜೆ ಎಷ್ಟು ಗಂಟೆಗೆ ಮಾಡ್ತೀರಂತ ಸಮಯ?
ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆಯವರೆಗೂ ಪೂಜೆ ಇರುತ್ತೆ. ಅವತ್ತಿನ ದಿವಸ ಪೂರ್ತಿ ದೇವಸ್ಥಾನ ಓಪನ್ ಇರುತ್ತೆ. ಆದರೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ವಿಶೇಷ ಪೂಜೆ, ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೂ ವಿಶೇಷವಾಗಿ ಉಯ್ಯಾಲ ಸೇವೆ, ಪ್ರಾಕಾರೋತ್ಸವ, ಪಲ್ಲಕ್ಕಿ ಸೇವೆ, ಉಂಜಲ ಸೇವೆ, ರಥಾರತಿ, ಮಂತ್ರಪುಷ್ಪ, ವಿಶೇಷ ಹಾರತಿಗಳು, ತದನಂತರ ಏಕಾಂತ ಸೇವೆ ಅಂತ ಇರುತ್ತೆ ಸ್ವಾಮಿಯವರಿಗೆ. ಅದಾದ ನಂತರ ತೀರ್ಥ ಪ್ರಸಾದ ವಿನಿಯೋಗ ಇರುತ್ತದೆ.
ಓಕೆ
ಎಲ್ಲ ಭಕ್ತಾದಿಗಳು ಕಮಿಟಿಯವರು ಕಮಿಟಿಯವರಿಂದ ಈ ಸೇವೆಗಳನ್ನು ನೆರವೇರಿಸಲಾಗುತ್ತದೆ.
ಆಯ್ತು ಸ್ವಾಮಿ, ತಮ್ಮ ಹೆಸರು ಹೇಳ್ತೀನಿ.
ನಮ್ಮ ಹೆಸರು ಸುರೇಶ್ ಸ್ವಾಮಿ ಅಂತ.
ಸಂಕಲ್ಪ ಮಾಡ್ತೀರಾ? ಸಂಕಲ್ಪ ಹಾಗೆ ಸಮಯ ఇక్కడ.
ಗೀತಾಲಕ್ಷ್ಮೀ ನಮ್ಯಃ ಸರಿತಾ ನಮ್ಯಃ ಸಾಯುಪೇಕ್ಷ ನಮದೇಸ್ಯ ತೇಷಾಂ ಸಹ ಕುಟುಂಬಾನಾಂ ಕಾಮೇ ರಕ್ಷಸ್ವ ಮಾಂ ಪದೇ ಪದೇ ಭೂಮಿರ್ಧೇನುರ್ಧರಣಿ ಲೋಕಧಾರಣಿ
ಇನ್ನು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿ ಮಂಜುನಾಥ್ ಮತ್ತು ಪತ್ನಿ ಭಾರತಿ ಹಾಗೂ ದೇವಸ್ಥಾನದ ಸಮಿತಿಯ ಸಂತೋಷ್ ಮತ್ತು ಈಶ್ವರಪ್ಪ ಹಾಗೂ ದೇವಸ್ಥಾನದ ಅರ್ಚಕರು ಹಾಗೂ ನೂರಾರು ಭಕ್ತರು ಭಾಗವಹಿಸಿದ್ದರು.
ಮೃತ್ತಿಕೆ ಹನಮೇ ಪಾಪಂ ಮಯಾ ದತ್ತಾಸಿ ಕಾಶ್ಯಪೇನಾಭಿಮಂತ್ರಿಕಾ ಮುದ್ರಿಕೆ ದೇಹಿ ಮೇ ಪುಷ್ಟಿಂ ತ್ವಯಿ ಸರ್ವಂ ಪ್ರತಿಷ್ಠಿತಂ ಮೃತ್ತಿಕೆ ಪ್ರತಿಷ್ಠಿತೆ ಸರ್ವಂ ಬ್ರಹ್ಮೇಣೇವ ಸಮರ್ಪಿತೆ ತ್ವಯಾ ಹತೇನ ಪಾಪೇನ ರಕ್ಷಾಮಿ ಪರಮಾಂ ಗತಿಂ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.